ನಮಸ್ಕಾರ. ನಮ್ಮ ಸುತ್ತಮುತ್ತ ನೋಡಿ, ಎಲ್ಲವೂ ನಿರಂತರವಾಗಿ ಬದಲಾಗ್ತಾನೆ ಇರುತ್ತೆ ಅಲ್ವಾ? ಹಾಲು ಮೊಸರಾಗೋದು, ಕಬ್ಬಿಣ ತುಕ್ಕು ಹಿಡಿಯೋದು, ಹೀಗೆ ಪ್ರತಿಯೊಂದು ಬದಲಾವಣೆಯ ಹಿಂದೆ ಒಂದು ಸೀಕ್ರೆಟ್ ಇದೆ. ಅದೇ ರಾಸಾಯನಿಕ ಕ್ರಿಯೆ. ಬನ್ನಿ, ಇವತ್ತು ಆ ಸೀಕ್ರೆಟ್ಸನ್ನ ಒಟ್ಟಿಗೆ ಭೇದಿಸೋಣ. ಸರಿ, ಹಾಗಾದ್ರೆ ಒಂದು ಇಂಟ್ರೆಸ್ಟಿಂಗ್ ಪ್ರಶ್ನೆಯಿಂದ ಶುರು ಮಾಡೋಣ. ಮೆಗ್ನೀಷಿಯಂ ಪಟ್ಟಿಯನ್ನ ಗಾಳಿಯಲ್ಲಿ ಸುಟ್ಟಾಗ ಏನಾಗುತ್ತೆ? ಆ ದೃಶ್ಯ ನೋಡಕ್ಕೆ ಸುಂದರವಾಗಿರೋದು ಮಾತ್ರ ಅಲ್ಲ, ಅದು ಒಂದು ಬಹಳ ಮುಖ್ಯವಾದ ರಾಸಾಯನಿಕ ಪ್ರಕ್ರಿಯೆಯ ಸಿಗ್ನಲ್ ಕೂಡ ಹೌದು.
ಈ ಥರದ ಒಂದು ಬ್ರೈಟ್ ಲೈಟ್ ಇದೆಯಲ್ಲ, ಇದು ಸುಮ್ಮನೆ ಶೋಗೆ ಅಲ್ಲ. ಇದು ಒಂದು ರಾಸಾಯನಿಕ ಕ್ರಿಯೆ ನಡೀತಿದೆ ಅನ್ನೋದಕ್ಕೆ ಒಂದು ಕ್ಲಾಸಿಕ್ ಸೈನ್. ಬೆಳಕಿನ ಈ ಸ್ಫೋಟ ನಮಗೆ ಹೇಳತ್ತೆ, ಒಂದು ಹೊಸ ವಸ್ತು ಹುಟ್ಕೊಳ್ತಾ ಇದೆ ಅಂತ. ಇಲ್ಲಿಂದಲೇ ನಮ್ಮ ಇವತ್ತಿನ ಅನ್ವೇಷಣೆ ಶುರುವಾಗೋದು.
ಹಾಗಾದ್ರೆ ಒಂದು ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ಪಕ್ಕಾ ಮಾಡ್ಕೊಳ್ಳೋದು ಹೇಗೆ? ಕೇವಲ ಬೆಳಕು ಬಂದ್ರೆ ಮಾತ್ರನಾ, ಅಥವಾ ಬೇರೇನಾದ್ರೂ ಚಿಹ್ನೆಗಳು ಇವೆಯಾ? ಬನ್ನಿ ನೋಡೋಣ. ಹೊಸ ವಸ್ತುಗಳು ರೆಡಿ ಆಗ್ತಿದೆ ಅನ್ನೋದಕ್ಕೆ ಹಲವು ಕ್ಲೂಗಳು ಸಿಗ್ತವೆ. ಉದಾಹರಣೆಗೆ, ವಸ್ತುವಿನ ಸ್ಥಿತಿ ಬದಲಾಗಬಹುದು, ಬಣ್ಣ ಬದಲಾಗಬಹುದು, ಸೋಡಾ ಬಾಟಲ್ ಓಪನ್ ಮಾಡಿದಾಗ ಗ್ಯಾಸ್ ಹೊರಬರುತ್ತಲ್ಲ ಅದು, ಅಥವಾ ತಾಪಮಾನದಲ್ಲಿ ಬದಲಾವಣೆ ಆಗಬಹುದು. ಈ ಪ್ರತಿಯೊಂದು ಸೈನ್ ಕೂಡ ಒಂದು ಕಥೆ ಹೇಳುತ್ತೆ.
ಓಕೆ, ಈಗ ಒಂದು ಕ್ರಿಯೆಯನ್ನ ಹೇಗೆ ಗುರುತಿಸೋದು ಅಂತ ಗೊತ್ತಾಯ್ತು. ಮುಂದೆ ಸೈಂಟಿಸ್ಟ್ಗಳು ಈ ಕ್ರಿಯೆಗಳನ್ನ ನಾಲ್ಕು ಮುಖ್ಯ ಟೈಪ್ಸ್ ಆಗಿ ಹೇಗೆ ವಿಂಗಡಿಸಿದ್ದಾರೆ ಅಂತ ತಿಳ್ಕೊಳ್ಳೋಣ. ಇದನ್ನ ಸಿಂಪಲ್ ಆಗಿ ಹೀಗೆ ಯೋಚನೆ ಮಾಡ್ಬೋದು. ಸಂಯೋಜನೆ ಅಂದ್ರೆ ಎರಡು ವಸ್ತುಗಳು ಒಂದಾಗೋದು. ಇನ್ನು ವಿಭಜನೆ ಅಂದ್ರೆ ಒಂದು ವಸ್ತು ಎರಡು ಭಾಗಗಳಾಗೋದು. ಒಂದು ಸೇರಿಸುತ್ತೆ, ಇನ್ನೊಂದು ಬೇರೆ ಮಾಡುತ್ತೆ. ಕೆಮಿಕಲ್ ರಿಯಾಕ್ಷನ್ಸಲ್ಲಿ ಇದೊಂದು ಬೇಸಿಕ್ ಜೋಡಿ ಇದ್ದಾಗೆ.
ಶಾಲೆಯಲ್ಲಿ ಮಾಡೋ ಈ ಸಾಮಾನ್ಯ ಪ್ರಯೋಗ ಇದೆಯಲ್ಲ, ಇದು ಮುಂದಿನ ರೀತಿಯ ಕ್ರಿಯೆಗೆ ಒಂದು ಪರ್ಫೆಕ್ಟ್ ಎಕ್ಸಾಂಪಲ್. ಇಲ್ಲಿ ಬರೀ ಬಣ್ಣ ಬದಲಾಗ್ತಿಲ್ಲ, ಬದಲಾಗಿ ಒಂದು ಎಲಿಮೆಂಟ್ ಇನ್ನೊಂದರ ಜಾಗವನ್ನೇ ತೆಗೆದುಕೊಳ್ತಿದೆ. ಇದರ ಉತ್ತರ ಇರೋದು ಸ್ಥಾನಪಲ್ಲಟ ಕ್ರಿಯೆಯಲ್ಲಿ. ಅಂದ್ರೆ ಹೆಚ್ಚು ರಿಯಾಕ್ಟಿವ್ ಆಗಿರೋ ಒಂದು ಎಲಿಮೆಂಟ್ ಕಡಿಮೆ ರಿಯಾಕ್ಟಿವ್ ಎಲಿಮೆಂಟನ್ನ ಅದರ ಜಾಗದಿಂದ ತಳ್ಳಿಬಿಡುತ್ತೆ. ಇದೊಂದು ರೀತಿ ಪವರ್ ಗೇಮ್ ಇದ್ದ ಹಾಗೆ. ಸ್ಟ್ರಾಂಗ್ ಇರೋರು ವೀಕ್ ಇರೋರನ್ನ ಜಾಗ ಖಾಲಿ ಮಾಡಿಸ್ತಾರೆ.
ಉದಾಹರಣೆಗೆ ನೋಡಿ, ಈ ರಿಯಾಕ್ಷನ್ನಲ್ಲಿ ಹೆಚ್ಚು ರಿಯಾಕ್ಟಿವ್ ಆಗಿರೋ ಸತು, ಅಂದ್ರೆ ಜಿಂಕ್, ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನ, ಅಂದ್ರೆ ಕಾಪರ್ನ ಹೊರಗೆ ಹಾಕುತ್ತೆ. ಇದು ಆ ಮೂಲತತ್ವವನ್ನ ತುಂಬಾನೇ ಚೆನ್ನಾಗಿ ವಿವರಿಸುತ್ತೆ.
ಈ ನಾಲ್ಕು ಟೈಪ್ಸ್ ಬಿಟ್ಟು ರಿಯಾಕ್ಷನ್ಸ್ಗಳನ್ನ ಅವು ಎನರ್ಜಿ ಮತ್ತು ಎಲೆಕ್ಟ್ರಾನ್ಗಳನ್ನ ಹೇಗೆ ಹ್ಯಾಂಡಲ್ ಮಾಡುತ್ತವೆ ಅನ್ನೋ ಆಧಾರದ ಮೇಲೂ ಕ್ಲಾಸಿಫೈ ಮಾಡ್ತಾರೆ. ಬಹಿರುಷ್ಣಕ ಕ್ರಿಯೆಗಳು ಹೀಟನ್ನ ಹೊರಗೆ ಬಿಡ್ತವೆ. ನಮ್ಮ ದೇಹದಲ್ಲಿ ನಡೆಯೋ ಉಸಿರಾಟದ ಪ್ರಾಸೆಸ್ ಕೂಡ ಇದಕ್ಕೊಂದು ಉದಾಹರಣೆ. ಅದೇ ಅಂತರುಷ್ಣಕ ಕ್ರಿಯೆಗಳು ಹೀಟನ್ನ ಅಬ್ಸಾರ್ಬ್ ಮಾಡ್ಕೊಳ್ತವೆ. ಇದರಿಂದ ಸುತ್ತಮುತ್ತಲಿನ ವಾತಾವರಣ ಕೂಲಾಗುತ್ತೆ.
ಇನ್ನೊಂದು ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಅಂದ್ರೆ ರೆಡಾಕ್ಸ್ ಕ್ರಿಯೆ. ಇದು ಪೂರ್ತಿಯಾಗಿ ಎಲೆಕ್ಟ್ರಾನ್ಗಳ ಎಕ್ಸ್ಚೇಂಜ್ ಬಗ್ಗೆ. ಒಂದು ವಸ್ತು ಎಲೆಕ್ಟ್ರಾನ್ ಕಳೆದುಕೊಂಡ್ರೆ ಇನ್ನೊಂದದನ್ನ ಪಡ್ಕೊಳ್ಳುತ್ತೆ.
ರೆಡಾಕ್ಸ್ ಕ್ರಿಯೆಗಳಲ್ಲಿ ಯಾವಾಗ್ಲೂ ಈ ಎರಡೂ ಭಾಗಗಳು ಒಂದೇ ಟೈಮಲ್ಲಿ ನಡೀತವೆ. ಒಂದು ವಸ್ತು ಎಲೆಕ್ಟ್ರಾನ್ಗಳನ್ನ ಕಳೆದುಕೊಳ್ಳುತ್ತೆ, ಅದನ್ನ ಉತ್ಕರ್ಷಣೆ ಅಂತೀವಿ. ಇನ್ನೊಂದು ವಸ್ತು ಅದನ್ನ ಪಡ್ಕೊಳ್ಳುತ್ತೆ, ಅದನ್ನ ಅಪಕರ್ಷಣೆ ಅಂತೀವಿ. ಇವೆರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಸರಿ, ನಾವು ಪ್ರತಿದಿನ ನೋಡೋ ಕೆಲವು ಘಟನೆಗಳನ್ನ ಈ ಕಾನ್ಸೆಪ್ಟ್ಗಳು ಹೇಗೆ ಎಕ್ಸ್ಪ್ಲೇನ್ ಮಾಡ್ತವೆ ಅಂತ ನೋಡೋಣ. ಕೆಮಿಸ್ಟ್ರಿ ಅನ್ನೋದು ಬರೀ ಲ್ಯಾಬ್ಗೆ ಸೀಮಿತ ಅಲ್ಲ. ಹಳೇ ಕಬ್ಬಿಣದ ವಸ್ತುಗಳ ಮೇಲೆ ತುಕ್ಕು ಹಿಡಿಯೋದನ್ನ ನಾವೆಲ್ಲ ನೋಡಿರ್ತೀವಿ. ಆದ್ರೆ ಕೆಮಿಕಲ್ ಆಗಿ ಅದು ಏನು? ಅದರ ಹಿಂದೆ ಯಾವ ರಿಯಾಕ್ಷನ್ ಅಡಗಿದೆ?
ತುಕ್ಕಿನ ಕೆಮಿಕಲ್ ಫಾರ್ಮುಲಾ ಇಲ್ಲಿದೆ ನೋಡಿ. ಈ ತುಕ್ಕು ಹಿಡಿಯೋ ಪ್ರೋಸೆಸ್ ಇದೆಯಲ್ಲ, ಇದು ರೇಡಾಕ್ಸ್ ಕ್ರಿಯೆಗೆ ಒಂದು ಬೆಸ್ಟ್ ರಿಯಲ್ ವರ್ಲ್ಡ್ ಎಕ್ಸಾಂಪಲ್. ಇಲ್ಲಿ ಕಬ್ಬಿಣ ಆಕ್ಸಿಜನ್ ಜೊತೆ ಸೇರಿ ಆಕ್ಸಿಡೈಸ್ ಆಗುತ್ತೆ.
ಈಗ ನಾವು ತಿನ್ನೋ ಆಹಾರದ ಬಗ್ಗೆ ಸ್ವಲ್ಪ ಯೋಚಿಸೋಣ. ಅದು ಯಾಕೆ ಕೆಲವೊಮ್ಮೆ ಕೆಟ್ಟು ಹೋಗುತ್ತೆ? ಅದರಲ್ಲೂ ಚಿಪ್ಸ್ ಅಥವಾ ಬೇರೆ ಫ್ರೈಡ್ ಐಟಮ್ಸ್ ಯಾಕೆ ಬೇಗ ಹಾಳಾಗ್ತವೆ? ಈ ರೀತಿ ಆಹಾರ ಪದಾರ್ಥ ಹಾಳಾಗೋದಕ್ಕೆ ಕಮುಟುವಿಕೆ ಅಥವಾ ರಾನ್ಸಿಡಿಟಿ ಅಂತಾರೆ. ಇದು ಬೇರೇನೂ ಅಲ್ಲ, ಇದು ಕೂಡ ಆಕ್ಸಿಡೇಷನ್ನ ಒಂದು ರೂಪ. ಇದನ್ನ ತಡೆಯೋಕೆ ಚಿಪ್ಸ್ ಪ್ಯಾಕೆಟ್ ತಯಾರಕರು ಆಕ್ಸಿಜನ್ ತೆಗೆದು ಅದರ ಬದಲು ರಿಯಾಕ್ಟ್ ಆಗದ ನೈಟ್ರೋಜನ್ ಗ್ಯಾಸ್ ತುಂಬ್ತಾರೆ. ಎಂಥ ಸ್ಮಾರ್ಟ್ ಕೆಮಿಕಲ್ ಸೊಲ್ಯೂಷನ್ ಅಲ್ವಾ?
ಈ ಎಲ್ಲ ರಿಯಲ್ ವರ್ಲ್ಡ್ ಎಕ್ಸಾಂಪಲ್ಸ್ಗಳ ಬೇರೆಯೋದು ಈ ಥರದ ಬೇಸಿಕ್ ಕೆಮಿಸ್ಟ್ರಿ ಪ್ರಶ್ನೆಗಳಲ್ಲಿ. ಈ ಪ್ರಶ್ನೆಗಳು ಸುಮ್ಮನೆ ಪರೀಕ್ಷೆಗೆ ಅಲ್ಲ, ನಮ್ಮ ಸುತ್ತಲಿನ ಪ್ರಪಂಚವನ್ನ ಅರ್ಥ ಮಾಡ್ಕೊಳ್ಳೋಕಿರುವ ಕಿಟಕಿಗಳಿದ್ದ ಹಾಗೆ.
ಫೈನಲಿ ಕೆಮಿಸ್ಟ್ಗಳು ಈ ರಿಯಾಕ್ಷನ್ಸ್ಗಳನ್ನ ಒಂದು ಯೂನಿವರ್ಸಲ್ ಲ್ಯಾಂಗ್ವೇಜ್ನಲ್ಲಿ ಹೇಗೆ ಬರೀತಾರೆ ಅಂತ ನೋಡೋಣ. ಇದು ಪದಾರ್ಥಗಳ ಲಿಸ್ಟ್ ಇದ್ದ ಹಾಗೆ, ಆದ್ರೆ ಅಣುಗಳಿಗೆ. ಇದ್ರ ಹಿಂದಿರೋ ಮೂಲತತ್ವ ಏನ್ ಗೊತ್ತಾ? ರಾಶಿ ಸಂರಕ್ಷಣಾ ನಿಯಮ. ಅಂದ್ರೆ ನಾವು ಯಾವುದೇ ವಸ್ತುವನ್ನ ಸೃಷ್ಟಿ ಮಾಡೋಕ್ಕಾಗಲ್ಲ, ನಾಶ ಮಾಡೋಕ್ಕೂ ಆಗಲ್ಲ. ಒಂದು ರಿಯಾಕ್ಷನ್ಗೆ ಮುಂಚೆ ಎಷ್ಟು ಪರಮಾಣುಗಳಿರುತ್ತೋ ರಿಯಾಕ್ಷನ್ ಆದ್ಮೇಲೂ ಅಷ್ಟೇ ಇರ್ತವೆ. ಜಸ್ಟ್ ಅವುಗಳ ಜೋಡ್ನೆ ಮಾತ್ರ ಚೇಂಜ್ ಆಗಿರುತ್ತೆ ಅಷ್ಟೇ. ಇನ್ನೂ ಪರ್ಫೆಕ್ಟಾಗಿ ಹೇಳಬೇಕು ಅಂದ್ರೆ, ಕೆಮಿಸ್ಟ್ಗಳು ಒಂದು ವಸ್ತು ಘನಸ್ಥಿತಿಯಲ್ಲಿದೆಯಾ, ದ್ರವ ಸ್ಥಿತಿಯಲ್ಲಿದೆಯಾ, ಅನಿಲ ರೂಪದಲ್ಲಿದೆಯಾ ಅಥವಾ ನೀರಿನಲ್ಲಿ ಕರಗಿದೆಯಾ ಅಂತ ತೋರ್ಸಕ್ಕೆ ಈ ಸ್ಥಿತಿ ಸಂಕೇತಗಳನ್ನ ಬಳಸ್ತಾರೆ. ಇದು ಕೆಮಿಕಲ್ ರೆಸಿಪಿಗೆ ಇನ್ನಷ್ಟು ಕ್ಲಾರಿಟಿ ಕೊಡುತ್ತೆ. ನೋಡಿದ್ರಲ್ಲ, ಆ ಬೆರಗುಗೊಳಿಸೋ ಬಿಳಿ ಬೆಳಕಿನಿಂದ ಹಿಡಿದು ತುಕ್ಕು ಹಿಡಿದ ಮೊಳೆವರೆಗೂ ಈ ರಾಸಾಯನಿಕ ಕ್ರಿಯೆಗಳೇ ನಮ್ಮ ಜಗತ್ನಲ್ಲಾಗ್ತಿರೋ ಎಲ್ಲ ಪರಿವರ್ತನೆಗಳ ಹಿಂದಿನ ಡ್ರೈವಿಂಗ್ ಫೋರ್ಸ್.
ಈ ಜ್ಞಾನ ಇದೆಯಲ್ಲ, ಇದು ನಮ್ಮ ಸುತ್ತಲಿನ ಪ್ರಪಂಚವನ್ನ ಒಂದು ಹೊಸ ದೃಷ್ಟಿಯಿಂದ ನೋಡೋಕೆ ಸಹಾಯ ಮಾಡುತ್ತೆ. ಈಗ ರಾಸಾಯನಿಕ ಕ್ರಿಯೆಗಳ ಭಾಷೆ ನಮಗೆ ಸ್ಪಷ್ಟವಾಗಿದೆ. ಹಾಗಾದ್ರೆ ಇನ್ನು ಜಗತ್ತಿನಲ್ಲಿರೋ ಬೇರೆ ಯಾವ ಬದಲಾವಣೆಗಳನ್ನ ನಾವು ಅರ್ಥ ಮಾಡ್ಕೋಬೋದು? ಯೋಚಿಸಿ.